ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆ ರಾಯಭಾಗ ತಾಲೂಕು ಬಾವನ ಸವದತ್ತಿಯಲ್ಲಿ ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರ ಕನಸಿನ ಕೂಸಾದ ರಾಯಭಾಗ ಮತಕ್ಷೇತ್ರದ 39 ಕೆರೆಗಳು ತುಂಬಿಸುವ ಮಹತ್ವಾಕಾಂಕ್ಷಿ ಯೋಜನೆಗೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟಿದ್ದಾರೆ. ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಆದ ರಾಯಭಾಗ ವಿಧಾನಸಭಾ ಕ್ಷೇತ್ರದ ಶ್ರೀ ಮಹಾವೀರ ಮೋಹಿತೆ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
ಕೃಷ್ಣಾ ನದಿಯಿಂದ 39 ಕೆರೆಗಳನ್ನು ತುಂಬಿಸುವಂಥ ಒಂದು ಯೋಜನೆ ಸುಮಾರು ಅಷ್ಟೇ 10 ವರ್ಷ ಆಯ್ತು ಇದು ಪ್ರಾರಂಭ ಆಗಿ, 18ರಾಗಿದೆ, 19, 18, 19ರಲ್ಲಿ ಆಗಿದೆ, 7 ವರ್ಷ.
17, 18ರ ಪೂಜೆ ಆಗಿತ್ತು. 7 ವರ್ಷ ಆಯ್ತು.
ಆದರೆ ಇದು ಮುಗಿಬೇಕಾದ್ದು 12 ತಿಂಗಳಲ್ಲಿ ಮುಗಿಬೇಕಾಗಿತ್ತು. ಆದರೆ ಒಂದು ಕಾಮಗಾರಿ ಅಂದರೆ ಬೇರೆ ಬೇರೆ ಸಮಸ್ಯೆಗಳಿಂದ ಕೊನೆಗೆ ಇವತ್ತದು ನೀರು ತುಂಬಿಸುವಂಥ ಒಂದು ಹಂತಕ್ಕೆ ಬಂದಿದ್ದೇವೆ. ಇದು ಕೇವಲ ಸಾಂಕೇತಿಕವಾಗಿ ನಾವು ಮಾಡಿದ್ದೀವಿ ಅಂತ. ಮುಂದೆ ಇದನ್ನು ಸಂಬಂಧಪಟ್ಟ ಮಂತ್ರಿಗಳು ಅವ್ರನ್ನ ಕರ್ಕೊಂಬಂದು ಅಥವಾ CM ಬಂದರೆ CM ಕರ್ಕೊಂಬಂದು ಕಾರ್ಯಕ್ರಮ ಮಾಡ್ತೀವಿ. ಯಾಕಂದರೆ ಇಷ್ಟು ತರಾತುರಿ ಮಾಡಲಿಕ್ಕೆ ಇನ್ನೊಂದು 15 ಒಂದು ತಿಂಗಳ ನೀರು ಕಡಿಮೆ ಆಗ್ತೈತೆ. ಅದಕ್ಕಾಗಿ ಇದ್ದಾಗನೇ ಅದನ್ನು ಬಳಸ್ಕೋಬೇಕು. ಮತ್ತು ನಾವು ಸತತ 6 ತಿಂಗಳಿಂದ ಪ್ರಯತ್ನ ಮಾಡ್ತಾಯಿದ್ವಿ. ನಾ 3 ಸಾರಿ ಭೇಟಿ ಮಾಡಿದ್ವಿ. ಬಂದಾಗ ಒಂದೊಂದು ಸಮಸ್ಯೆಗಳನ್ನು ಹೊಸ ಹೊಸ ಸಮಸ್ಯೆ ಬರ್ತಾಯಿತ್ತು. ಆದರೂ ಕೂಡ ಬೆಂಗಳೂರು ಇರ್ಬೋದು, Bagalkot KB ಸಂಬಂಧಪಟ್ಟಂತೆ ಇರ್ಬೋದು, ರಸ್ತೆ ಈ ಭೂಮಿ ತಕರಾರು ಇರ್ಬೋದು, ಸುಮಾರು ಸಮಸ್ಯೆಗಳನ್ನು ನಾವು ಬಗೆಹರಿಸಬೇಕು. ಶಾಸಕರು ಕೂಡ ಇಲ್ಲಿ ಭೇಟಿ ನೀಡಿದರು. ಮೋಹಿತೆ ಅವ್ರ ಟೀಮು ಅವರು ಹಲವಾರು ಬಾರಿ ಭೇಟಿಯಾಗಿ, MP ಅವರು ಕೂಡ ಭೇಟಿಯಾಗಿ ಇದನ್ನು ಮುಗಿಸಲೇಬೇಕಂತ ಭಾಳ ಮುತುವರ್ಜಿ. ಇನ್ನೊಬ್ಬ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ರೈತರು ಹಾಗೂ ಗಣ್ಯಮಾನ್ಯರು ಆಗಮಿಸಿದ್ರು. ಭರತ ಮೂರಗುಂಡೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.